ಶ್ರೀರಾಮ ಸಮರ್ಥ. ಮೇ 29. ಭಗವತ್ಪ್ರಾಪ್ತಿಯ ತಳಮಳ ಹತ್ತಬೇಕು. ಯಾರಿಗೆ ಏನು ಸೇರುತ್ತದೆಯೋ ಅದನ್ನು ನಾವು ಮಾಡಿದರೆ ಅವರಿಗೆ ಅದು ರುಚಿಸುತ್ತದೆ. ಭಗವಂತನಿಗೆ ಪ್ರೇಮದ ಹೊರತು ಬೇರೆ ಯಾವುದರ ಅವಶ್ಯಕತೆಯೂ ಇರುವುದಿಲ್ಲ. ಭಗವಂತನ ಪ್ರೇಮ ಬರುವುದಕ್ಕೆ ಅವನೊಂದಿಗೆ ಮಮತ್ವ ಭಾವವಿಟ್ಟುಕೊಳ್ಳಬೇಕು. ಭಗವಂತನನ್ನು ಹೊಂದದೆ ಬದುಕಿರುವುದಿಲ್ಲವೆಂಬ ನಿಶ್ಚಯ ಮಾಡಿರಿ. ಭಗವಂತನನ್ನು ಪಡೆದುಕೊಳ್ಳಬೇಕು ಎಂದು ನಿಶ್ಚಯ ಮಾಡಿದ ಮೇಲೆ ಜನರು ನನ್ನ ಬಗ್ಗೆ ಇಲ್ಲಸಲ್ಲದ ಮಾತನಾಡುತ್ತಾರೆಂದು ಏಕೆ ವಿಚಾರ ಮಾಡಬೇಕು? ನಿಶ್ಚಯವಿದ್ದಲ್ಲಿ ಮಾರ್ಗ ಕಂಡೇ ಕಾಣುತ್ತದೆ. ತಳಮಳ ಹತ್ತಿತೆಂದರೆ ಮಾರ್ಗ ತೋರುತ್ತದೆ. ಸಾಧು ಸಂತರು ಮಾರ್ಗ ತೋರಲು ಯಾವಾಗಲೂ ಸಿದ್ಧರಿರುತ್ತಾರೆ. ಆದರೆ ನಾವು ಮಾತ್ರ ನಮ್ಮ ದೇಹಬುದ್ಧಿಯನ್ನು ದೂರ ಸರಿಸಿ ಅವರಿಗೆ ಶರಣು ಹೋಗಬೇಕು. ಈ ಜಗತ್ತೆಲ್ಲವೂ ಭಗವಂತನದೇ ಇರುವುದೆಂದ ಮೇಲೆ ಚಿಂತೆಗೆ ಕಾರಣವೆಲ್ಲಿ? ಉಪಾಧಿಯನ್ನು ಯಾರು ಹಚ್ಚಿಕೊಂಡರು? ನನಗೆ ನಾನೇ ಹಚ್ಚಿಕೊಂಡಿರುತ್ತೇನೆ. ನಾನು ನಿರ್ದೋಷನಾದರೆ ಮಾತ್ರ ಜಗತ್ತು ನನಗೆ ದೋಷರಹಿತ ಕಾಣುತ್ತದೆ. ನಮ್ಮ ಎಲ್ಲ ಅವಗುಣಗಳಿಗೆ ಮುಖ್ಯ ಕಾರಣ ನಾನು ರಾಮನನ್ನು ಮರೆತೆನೆಂಬುದೇ ಆಗಿರುತ್ತದೆ. ಪರಮಾತ್ಮನ ವಿಸ್ಮರಣೆಯೇ ನಿಜವಾದ ಪಾಪವಾಗಿರುತ್ತದೆ. ಯಾರೂ ನೋಡದಿರುವಲ್ಲಿ ನಾವು ಕೆಟ್ಟ ಕರ್ಮ ಮಾಡುತ್ತೇವೆ. ಆದರೆ ಭಗವಂತನು ನಾಲ್ಕೂ ಕಡೆಗೆ ನೋಡುತ್ತಿರುತ್ತಾನೆಂಬ ಅರಿವು ಇಟ್ಟುಕೊಂಡರೆ ನಮ್ಮಿಂದ ಅಂತಹ ಪಾಪವಾಗುವುದಿಲ್ಲ. ಯಾವುದೇ ಕರ್ಮ ಮಾಡುವಾಗ ಫಲದ ಆಶೆ ಹೊಂದಿದರೆ ಅದು ಘಾತಕವಾಗುತ್ತದೆ. ಯಾವ ಕರ್ಮದಿಂದ ಭಗವಂತನು ಹತ್ತಿರ ಬರುತ್ತಾನೋ ಅದೇ ಉತ್ತಮ ಕರ್ಮ. ಸ್ನಾನ ಸಂಧ್ಯಾದಿಗಳನ್ನು ಮಾಡಿದೆವು, ಆದರೆ ಸುಳ್ಳು ವ್ಯವಹಾರವನ್ನು ಮಾಡಿದೆವು ಅಂದರೆ ಆ ಸಂಧ್ಯೆಯ ಉಪಯೋಗವೇನು? ಮನಸ್ಸಿನಲ್ಲಿ ಯಾವುದೇ ಉದ್ದೇಶವನ್ನಿಟ್ಟುಕೊಳ್ಳದೆ ಪರಮೇಶ್ವರನ ಮೇಲೆ ಶ್ರದ್ಧೆ ಇಟ್ಟು ನಡೆಯಬೇಕು. ಮನಸ್ಸನ್ನು ಪರಮೇಶ್ವರನಿಗೆ ಅರ್ಪಿಸಬೇಕು. ಅದನ್ನು ಬೇರೆ ಕಡೆಗೆ ತೊಡಗಿಸಬಾರದು. ಒಮ್ಮೆ ಸಮರ್ಪಣ ಮಾಡಿದ ಮನಸ್ಸಿಗೆ ಪುನಃ ವಿಷಯವು ಆನಂದವೆನಿಸಿದರೆ ಅದು ಸಮರ್ಪಣವಾದಂತೆ ಆಗಲಿಲ್ಲವೆಂದು ತಿಳಿಯಬೇಕು. ನನ್ನ ಪ್ರಪಂಚ ಹೇಗೆ ನಡೆಯುತ್ತದೆಯೋ ಹಾಗೆಯೇ ನಡೆಯಲಿ, ಆದರೆ ನಿನ್ನ ವಿಸ್ಮರಣೆಯಾಗದಿರಲಿ ಎಂದು ಅನನ್ಯ ಭಾವದಿಂದ ಭಗವಂತನಿಗೆ ಹೇಳಬೇಕು. ಪ್ರತಿಯೊಂದು ಕೃತಿಯಲ್ಲಿ ನಾನು ಭಗವಂತನವನಿರುತ್ತೇನೆ ಎಂಬ ಅರಿವನ್ನು ಇಟ್ಟುಕೊಳ್ಳಬೇಕು. ಯಾವುದೇ ಪ್ರಸಂಗದಲ್ಲಿ ಯಾರು ಭಗವಂತನವರಾಗಿರುತ್ತಾರೋ ಅವರಿಗೆ ಯಾವುದೇ ಭಯವಿರುವುದಿಲ್ಲ. ಪಾಂಡವರ ಹತ್ತಿರ ಪ್ರತ್ಯಕ್ಷ ಭಗವಂತನು ಇದ್ದರೂ ಅವರು ಎಷ್ಟು ಸಂಕಟ ಅನುಭವಿಸಬೇಕಾಯಿತು. ಸಂಕಟಗಳನ್ನು ಕೊಟ್ಟು ಅವುಗಳಿಂದ ಪಾರು ಮಾಡುವುದಕ್ಕಿಂತ ಭಗವಂತನು ಸಂಕಟಗಳೇ ಬರದಂತೆ ಏಕೆ ಮಾಡಲಿಲ್ಲ? ಇದರ ಉತ್ತರವು ಬಹಳ ಸುಲಭವಿರುತ್ತದೆ. ನಮ್ಮ ಮೇಲೆ ಬರುವ ಸಂಕಟಗಳನ್ನು ಯಾರಾದರೂ ಬರದಂತೆ ಮಾಡಿದರೆ ಆ ಸಂಕಟಗಳು ಬರುತ್ತಲೇ ಇರಲಿಲ್ಲವೆಂದು ತಿಳಿಯುತ್ತೇವೆ. ನಿಜವಾಗಿ ಹೇಳಬೇಕೆಂದರೆ ಸಂಕಟಗಳು ನಮ್ಮ ಕರ್ಮದ ಫಲಗಳೇ ಆಗಿರುತ್ತವೆ. ಸಂಕಟಗಳಲ್ಲಿ ಭಗವಂತನ ಅಸ್ತಿತ್ವದ ಅರಿವು ಇದ್ದರೆ ಅವು ನಮಗೆ ಸಮಾಧಾನವನ್ನೇ ಕೊಡುತ್ತವೆ. ಯಾರಿಗೆ ಎಲ್ಲವೂ ಅನುಕೂಲವಿರುತ್ತದೆಯೋ ಅವರಿಗೂ ಸಮಾಧಾನ ಇರುವುದಿಲ್ಲವೆಂದ ಮೇಲೆ ಯಾರಿಗೆ ಹೆಚ್ಚಿಗೆ ಅನುಕೂಲವಿಲ್ಲವೋ ಅವರು ಕೂಡ ಅಸಮಾಧಾನ ಹೊಂದಬೇಕಾದ ಕಾರಣವಿಲ್ಲ. ಏಕೆಂದರೆ ಸಮಾಧಾನವು ಅನುಕೂಲತೆಯಲ್ಲಿ ಇರುವುದೇ ಇಲ್ಲ. ಅಸಮಾಧಾನ ಎಂಬ ರೋಗವು ಎಲ್ಲರಿಗೂ ಒಂದೇ ಇರುತ್ತದೆ ಮತ್ತು ಭಗವಂತನ ಸ್ಮರಣೆ ಎಂಬ ಔಷಧವು ಕೂಡ ಎಲ್ಲರಿಗೂ ಒಂದೇ ಆಗಿರುತ್ತದೆ. ಇಂದಿನ ಮುಖ್ಯ ವಿಚಾರ, ಯಾರ ಸಮಾಧಾನವು ಭಗವಂತನನ್ನು ಅವಲಂಬಿಸಿರುತ್ತದೆಯೋ ಅವರ ಸಮಾಧಾನವು ಯಾವುದೇ ಪರಿಸ್ಥಿತಿಯಲ್ಲಿ ಉಳಿಯುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.